ಲೇ ಉಂಡ ಉಂಡ ಬಿಡ ನನ್ನ ಕೈನ, ಬಿಡ ನನ್ನ ಕೈನ. ನಾನು ನನ್ನ ಗಂಡಗ ಒಬ್ಬಳೇ ಅಂಡಾಗಬೇಕು, ಇನ್ನೊಬ್ಳಿಗೂ. ಹ್ಞೂ, ನಾನೇ ನನ್ನ ಗಂಡಗಂಟೆ. ಅವಳು ಯಾವಳು ಅವಳಲ್ಲ. ಹ್ಞೂ, ಅವಳು ಒಳಬೇಕು ಈ ಊರಾಗೆ ಇರ್ಬೋದು ಅವಳು.
ಓ ಸರಿ ಆಯ್ತು, ಸರಿ ಆಯ್ತು, ನಡಿ ನಡಿ ಮಲ್ಕ ನಡಿ.
ನಾ ಮುಳುಗಲ್ಲ ಅಂದರೆ ಮುಳುಗಲ್ಲ. ಹ್ಞೂ, ಆ ಪಂಡಿತ್ನಿಗ ಪಾಪಿಗನ್ಗ ಅವಳವಳಲ್ಲ ಗೌರಿ. ಹ್ಞೂ, ಗೊಬ್ಬ ಗೌರಿ. ಅವಳಿಗೆ ಗಾಜಾರ ಬೀಳೋರ್ಗು ನಾನು ನಿಡೋಲ್ಲ ಅಂದರೆ ನಿಡೋಲ್ಲ. ಹೇಳ್ದ ಮತ್ತೆ ಕೇಳಂಗಿಲ್ಲಪ್ಪ ಇವಳು.
ನಡಿ ನಡಿ ಒಳಗೆ ನಡಿ.
ನಾನು ಹೋದ ಸ್ವಾಮಿ, ಹೋದ ನಾನು. ಅಯ್ಯೋ, ನಿನ್ನ ಕೈಲಿ ಆಗಲ್ಲ ಬಿಡಪ್ಪ, ಚಿಕ್ಕೊಂಡು ಎತ್ಕೊಂಡು ಹೋಗ್ತಾನೆ. ಏ ಈ ಗುಂಡ ಗುಂಡ ಈ ಗುಂಡ, ನಾನು ಹುಡುಗ ನಾನು. ಹ್ಞೂ, ನನ್ನ ಗಂಡದೇ ಇರ್ಬೇಕು ನಾನು.
ಓ ಆಯ್ತು ನಡಿ ನಡಿ. ಸಾವಿತ್ರಮ್ಮ ಒಂದು ಸಾಪೆ ಹಾಕಿ ನಡಿಯಮ್ಮ.
ಪುಣ್ಯ ಮಾಡಿದ್ಲು ಇಂಥ ಗಂಡ ಪಡೆಯಕ್ಕ. ಸಾಯ್ತಾ ಹಾಕ್ತಾಳೆ ಒಟ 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 ಅಂತ. ಅಯ್ಯೋ ಭಗವಂತ. ಸ್ವಾಮಿ, ಎದರಿದ್ಯಾ? ಇಲ್ಲೇ ಇರ್ಬೇಕು ನೀನು. ಹ್ಞೂ, ಇಲ್ಲೇ ಇರ್ಬೇಕು.
ಕೈ ಬಿಡು ಬಿಡು, ಕೈ ಇಲ್ಲೇ ಇರ್ತೀನಿ ಬಿಡು.
ಬಿಡಲ್ಲ ನಾನು, ಇಲ್ಲೇ ಇರ್ಬೇಕು ನೀನು. ಹ್ಞೂ, ಇಲ್ಲೇ ಇಲ್ಲೇ ಇರು, ಎಲ್ಲೂ ಹೋಗಬೇಡ ನೀನು. ಇಲ್ಲೇ ಇರು, ಇಲ್ಲೇ ಇರು.
ಇದ್ಯಾಕೆ ಏನೈತೆ?
ಅಯ್ಯೋ, ನಾನು ಹಂಗೊಂದ್ಸತಿ ಎತ್ಕ. ಹ್ಞೂ, ಯಾವತ್ತೂ ಎತ್ಕೊಂಡೇ ಇಲ್ಲ ನೀನು. ನೋಡ ಮಾವನ ಹೆಂಗೆ ಎತ್ಕೊಂಡೋದ್ನ. ಇಷ್ಟು ವಯಸ್ಸಾದ್ರು ಎಂಡ್ರನ್ನ ಒಂದು ಕೈಯಾಗ ಎತ್ತ ಬಿಸಾಕ್ತಾನಲ್ಲ. ಎತ್ಕ ಎತ್ಕ ನನ್ನ ಎತ್ಕ.
ಅಮ್ಮ, ನಮ್ಮ ಅಪ್ಪನಷ್ಟು ಗಟ್ಟಿ ನಾನಿಲ್ಲಮ್ಮ. ಹ್ಞೂ, ನಾನಿಲ್ಲ, ನನ್ನ ಕೈಲಾಗಲ್ಲ.
ಅಯ್ಯ, ನಿಮ್ಮ ಅಕ್ಕಷ್ಟು ಬೆಂಕಿ ಎತ್ಕ ಎತ್ಕ. ಹ್ಞೂ, ಎತ್ಕ ನಡಿ, ಕಾಲು ಸುಡ್ತಾವೆ. ಎತ್ಕ ಎತ್ಕ ಬಿರಿನಾ.
ಸರೋಜಮ್ಮ, ಬಾ, ನಾ ಎತ್ಕೊಂತೀನಿ.
ಹ್ಞೂ, ಎಲ್ಲ ಎತ್ಕೊಂಡಾಗ ಬಿಸಾಕ್ಬಿಟ್ರಿ. ಅಯ್ಯೋ ನಲೆ.
ಇಲ್ಲ, ಇದು ಯಾಕೆ ಹಂಗೆ ಬೋಕಂದಿಯಲ್ಲ? ತಾರುಣ್ಯ ಮನೆಗೆ ಹೋಯ್ತು ಬಡ ನರಿ. ತಾರುಣ್ಯನ ನೋಡಿ ಹೆಚ್ಚು ದಿನ ಆಯ್ತು. ಹೌದಲ್ಲ, ಅವಳು ಬಡೇ ಇಲ್ಲ. ಹ್ಮ್, ಬಾ ಹೋಗೋಣ.
ಮಾವ್.
ಏನಾ?
ಅಯ್ಯ, ಇದಕ್ಕೆ ಹಿಂಗೆ ನಿಂತಿತ್ತವ, ಹಿಂಗೆ ಊಸ್ತಾ ಇದೆಯಾ?
ಲೇ, ಹಾಂ, ನೆನ್ನೆ ಅವಳು ಹೋದಾಗ ಆ ಹೋಟ್ಲಾಗ ಸಾರು ತರ್ಸಿದ್ನೋ ಒಂದು ಬೊಕ್ಕಿಟ್ಟು ತುಂಬ. ಆ ಮುಂಡೆ ಮಗನಿಗೆ ಎಷ್ಟು ದಿನದಿಂದ ಸಾರು ಕೊಟ್ಟನೋ ಏನು ಕತೆನೋ, ಅದು ತಿಂದಾಗಿಂದ ಹೊಟ್ಟೆಗ ಗ್ಯಾಸು ಒಡೆದಿದೆ, ಬೇದಿ ಹೊಟ್ಟೆಗ ದಗೆ ಇರೋಕ್ಕಾಗ್ತಾ ಇಲ್ಲಲೇ. ಹಾಂ, ಸುಸ್ತಾತಲ್ಲೇ.
ಯಾಕಮ್ಮ?
ಹಾಂ, ಬನ್ನಿರ ಬನ್ನಿರ.
ಅದಕ್ಕೆ ನಾನು ತಿಂದಿಲ್ಲಪ್ಪ. ತೂ, ಆ ಹೋಟ್ಲ್ ಗಲೀಜು. ಮೂರು ದಿವಸ ಸಾರು ಕಾಯಿಸಿ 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 ಹಾಕ್ತಾ ಇರ್ತಾನೆ. ಹ್ಞೂ, ಒಂದು ಬಕೆಟ್ ಎತ್ಕೊಂಬಂದು ತಿಂದವಳೆ. ನಾನು ಅದಕ್ಕೆ ಮಜ್ಜಿಗೆ ಹಾಕೊಂಡು ತಿಂದಿದ್ದು ಅನ್ಬೋಕ್ಸು. ಅಲ್ಲ, ನಮ್ಮ ಚಂದ್ರೆ ಹೋಗೋಣ, ನಂಗೆ ಒಂದು ಮಾತು ಹೇಳ್ಬಿಟ್ಟು ಹೋಗ್ಬೇಕಾಗಿತ್ತಾನೆ. ಹಾಂ, ಇದೇ ಒಂದು ನೆಪ ನಮ್ಮ ಅಮ್ಮನ್ಕ ಬೇಟಿಗೆ ಎತ್ಕೊಂಡವೆ. ಹ್ಞೂ, ಚಂದ್ರಿ ಬೇರೆ ಊರಾಗಿಲ್ಲ. ಹಂಗೆ ಹಂಗೋಗಿ ಸುಶೀಲಿ ನೋಡ್ಕೊಂಡು ಮಾತಾಡ್ಸ್ಕೊಂಬಂದ್ಬಿಡ್ತೀನಿ.
ಲೇ, ನೀರು ಕೊಡು ಬಾರ. ಅಯ್ಯಮ್ಮ, ಹಾಂ, ಇರೋಕ್ಕಾಗ್ತಾ ಇಲ್ಲ, ಬರಲೇ. ಅಯ್ಯೋ, ಬಾರಲೇ.
ಇನ್ನಮ್ಮ ಇನ್ನಮ್ಮ, ಏನಮ್ಮ ನಿಂಗೆ ಬಂದಿರೋದು?
ಲೇ, ಸಾರು ಇನ್ನು ಮೂರು ದಿವಸ ಸಾರು ಮಾಡಲ್ಲ ನಾನು, ಅದೇ ಸಾರಿಗೆ ತಿನ್ಬೇಕು ನೀನು.
ನನಗೆ ಬೇಡಮ್ಮ, ಬೇಡ ಅಂದ್ರೆ ಬೇಡ.
ಎತ್ತೋದ್ನ ಇವನು ಅಟ್ಟುದಾಗ ಎತ್ತೋದ್ನ ಇವನ ಪ್ರಸಾದ್ನ.
ಯಾತ ಹೋಗಿತ್ತಾನೆ. ಎದೆ ಮ್ಯಾಗ ನೀನು ಎದೆ ನಿಧಾನವಾಗಿ ಬಾ. ಅದೇ ಕಚರಿಯಾಗಿ ನಿಂತ್ಕ.
ಆಗಲ್ಲಪ್ಪ, ಆಗಲ್ಲ ನಂಗೆ. ಹ್ಞೂ, ಹೊಟ್ಟೆಲ್ಲ ಏನೋ ಒಂಥರ ಆಗ್ಬಿಟ್ಟದೆ.
ಅಯ್ಯಯ್ಯ ಮೋ, ಬಾತ್ರೂಮ್ ಹತ್ರ ಹೋಗಮ್ಮ.
ಆತ ಇಲ್ಲ ನಂಕ, ಆತ ಇಲ್ಲಲೇ. ಹಾಂ.
ಅಲ್ಲ, ಹೋಗಿ ಹೋಗಿ ಅವನ ಹೋಟ್ಲಾಗ ತರ್ಸ್ಕೊಂಡಿದ್ದೆ ನೋಡು. ಅವ್ನ ಪ್ರಸಾದಕ್ಕೆ ತಿಳಿಯಲ್ಲ, ಅಲ್ಲಿ ಚೆನ್ನಾಗಿ ಅಡ್ಗೆ ಮಾಡಲ್ಲ ಅಂತ ಸೋಡಾ ಅವ್ನ ಮಕ್ಳು ಹಾಕ್ತಾರೆ. ಇನ್ನೇನಾಗ್ತದೆ ಹೇಳು.
ಮಾತಾಡ್ಸ್ಬೇಡ, ಮಾತಾಡ್ಬೇಡ, ಮಾತಾಡಿದ್ರೆ ಬಂದ್ಬಿಡ್ತದೆ ಇಷ್ಟ.
ನೀನು ಇಲ್ಲೇ ಇರುವ, ನಾನೊಂದು ಗ್ಲೂಕೋಸ್ ಬಾಟ್ಲುನ ಒಂದು ಮಾತ್ರೆ ತಕೊಂಬರ್ತೀನಿ.
ಲೇ ಬೇಡ ಬೇಡ, ನೀನು ಹೋಗ್ಬೇಡ, ನಿನ್ನ ಮೇಲೆ ನಂಬಿಕೆ ನಂಗಿಲ್ಲ. ಹ್ಞೂ, ಎತ್ತು ಹೋಗ್ಬೇಡ ನೀನು.
ಮೋ, ಬೇದಿಗೆ ಆಗಿ ಆಗಿ ಸತ್ತೋಗ್ಬಿಡ್ತೀಯ, ತಕೊಂಬರ್ತೀನಿ ಇರು.
ಲೇ ನಾನು ಸತ್ತೋದ್ರೂ ಪರವಾಗಿಲ್ಲ, ನಾನು ಸತ್ತೋದ್ರೂ ಪರವಾಗಿಲ್ಲ, ನೀನು ಹೋಗ್ಬೇಡ, ಬರೋ ಇಲ್ಲೇ. ಜೋರಾಗಿ ಮಾತಾಡಿದ್ರೆ ಸಾಕು ಬಂದ್ಬಿಡ್ತದೆ. ಲೇ ಲೇ ಗಂಗಾ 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 ಲೇ ಬಂದ್ಬಿಡ್ತು ಬಂದ್ಬಿಡ್ತು. ಲೇ ಗಂಗಾ ಗಂಗಾ ಎತ್ಕಲ್ದೋದ? ಹಾಂ, ಅಯ್ಯೋ ಭಗವಂತ, ಎತ್ಕಲ್ದೋದ್ ನೀನು ಇವನು ಅಟ್ಟುದ್ದೋಗ. ಲೇ ಲೇ ಗಂಗಾ ಗಂಗಾ ಬಾರ ಇಲ್ಲಿ. ಹ್ಞೂ, ಅಯ್ಯೋ ಭಗವಂತ, ಹಾಂ ಎಂಥ ಕೆಲಸ ಆಗೋಯ್ತಪ್ಪ. ಆ ಮುಂದೆ ಮಗನ ನಾಲ್ಕು ಇಡ್ಲಿ ಒಂದು ಬೊಗ್ಗಿಟ್ಟು ಸಾರು ಕೊಡು ಅಂತಂದರೆ ಯಾವುದು ಹಲ್ಸಿದ್ದೋ ಬಲ್ಸಿದ್ದೋ ಸಾರು ಕೊಟ್ಬಿಟ್ಟವನು. ಹ್ಞೂ, ಇಡ್ಲಿಗಳೆಲ್ಲ ಚೆನ್ನಾಗಿದ್ವು, ಈ ಸಾರು ಏನೋ ಎಷ್ಟು ಕಮ್ಮಿ ಆಗ್ಬಿಟ್ಟದೆ. ಇರೋಕ್ಕಾಗ್ತಾ ಇಲ್ಲ ಏನಂಕ. ಹೊಟ್ಟೆಗೆ ದಗೆ ಬೇದಿ ಒಂದು ಕಡೆ, ಹೊಟ್ಟೆಗೆ ದಗೆ ಒಂದು ಕಡೆ. ಅಯ್ಯೋ ಎಂಥ ಕೆಲಸ ಆಗೋಯ್ತಪ್ಪ.
ಯಾ ಹೂ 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 ಯಾ ಹೂ ಯಾ ಹೂ ಹೂ ಯಾ ಹೂ ಚಿ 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 ಚಿ.
ಅಯ್ಯೋ ಇವಳು ಮಗ ಮುಚ್ಚೋಗ, ಇವಳೆಗಳು ಬಿದ್ದೋಗ, ಯಾವಳೆ ಇವಳು ಹಿಂಗೆ ಬಂದು ಓದ್ಬಿಡ್ಲಲ್ಲಪ್ಪ. ಹಾಂ ಏ ಯಾವಳೆ ನೀನು? ಅಯ್ಯೋ ನೀನು ಕಿತ್ತೋದ್ ಮಕ್ಕಷ್ಟು ಬೆಂಕಿಕ್ಕ, ಯಾವಳೆ ನೀನು?
ಯಾ ಚು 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 ಯಾ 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 ಯಾ
ಅಯ್ಯೋ ನೀನು ಎದುರು ಬಿದ್ದೋಗ ಹೋಗು, ನಿಂಗೂ ಬರಬಾರ್ದು ಬಂದು ಒತ್ಕೊಂಡು ಹೋಗ. ಅಯ್ಯೋ ಅಮ್ಮ, ಅಯ್ಯಪ್ಪ, ಯಾರನ್ನ ಕಾಪಾಡ್ರಪ್ಪ, ನಾನು ಆತ ಇಲ್ಲಪ್ಪ.
ಯಾ ಚು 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 ಚು
ಅಯ್ಯೋ ಇವಳು ಊಟಕ್ಕಷ್ಟು ಬೆಂಕಿಕ್ಕ. ಹಾಂ ಹಾಂ ನಂಗಿಲ್ಲಿ ಪ್ರಾಣ ಓದದೆ, ಹೆಂಗೆ ಸೆಗಸಿ ಓದಿತಾವಳು ನೋಡು. ಮೆಲ್ಲಿಗೆ ಹಂಗೆ ಚಿಕ್ಕ ಬೇಡ ಬೇಡ, ತಿರ್ಗಾ ಓದ್ಬಿಡ್ತಾಳೆ.
ಯಾ ಚು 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 ಹೇ ಹೇ ಯಾ ಚು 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 ಯಾ ಹೂ ಯಾ ಹೂ.
ಅಯ್ಯೋ ಇವಳು ಮಗ ಮುಚ್ಚೋಗ, ಇವಳು ಎಗುರು ಬಿದ್ದೋಗ, ಇದ್ಯಾಗ ಈ ಸಾವು ಸಾಯ್ತಾವಳೆ, ಅದೇ ಎಲ್ಲಿಂದ ಬಂದ್ಲು ಇವಳು? ಒಳ್ಳೆ ಕೋಲಕ್ಕೆ ಕಟ್ಟಿಗ್ಲಾಗ್ದಂಗವಳೆ. ಅಯ್ಯೋ ಅಮ್ಮೋ, ಅಯ್ಯಮ್ಮೋ, ಯಾರನ್ನ ಬಂದು ಕಾಪಾಡ್ರಪ್ಪ. ಹಾಂ ಬೇದಿಗಳಾಗಿ ಆಗಿ ಆಗಿ ಸುಸ್ತಾಗಿ ಹೋಗಿದ್ದೀನಿ. ಈ ಸುಬನಾಥಿ ಅವಳ ಬಂದು ಎಗುರು ಸೆಗಸಿ ಒದಿತಾವಳೆ, ಯಾರನ್ನ ಕಾಪಾಡ್ರಪ್ಪ. ಅಯ್ಯೋ ತಿರ್ಗಾ ತಂದು ಕಾಲು ನನ್ನ ಹತ್ರ ಇಕ್ಕದ್ಲಲ್ಲಪ್ಪ. ಅಕ್ಕ ಪಕ್ಕದವ್ರು ಯಾರನ್ನ ಬರ್ರಪ್ಪ.
ನನಗೆ ಕಾಪಾಡ್ರು.
ಚೂ ಚಾ ಚಿ ಚಿ ಚು ಚು ಚಾ ಚಿ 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 ಚು.
ಏಯ್, ನೀನು ಇಲ್ಲಿದ್ಯಾ?
ಏಯ್ ಚಾ ಚು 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 ಚು.
ಏಯ್ ನಡಿಯ, ಬಾಯಿ ಮುಚ್ಕೊಂಡು. ಓಹೋ, ಸ್ವಲ್ಪ ರಿಲೀಫ್ ಸಿಗಲಿ ಅಂತ ಹೇಳ್ಬಿಟ್ಟು ಹುಚ್ಚೂರ್ನೆಲ್ಲ ಹೊರಗಡೆ ಕರ್ಕೊಂಬಂದ್ರೆ ನೀನು ಬಂದು ಇಲ್ಲಿ ನಿಂತ್ಕೊಂಡಿದ್ಯಾ? ಏನೇ ಮಾಡ್ತಾ ಇದೀಯ ಇಲ್ಲಿ?
ಹಾಂ, ನೀನು ಬಾಯ್ಗ ಮುನ್ನಾಕ ನೀಗ ಬರಬಾರ್ದು, ಬಂದು ಒತ್ಕೊಂಡು ಹೋಗ. ಅವಳು ಬಂದು ನನ್ನನ್ನು ಎಗಸಿ ಎಗಸಿ ಒದಿತಾವಳೆ, ಏಳ್ಗೆ ಬಿಡ್ಬೇಕು ಹುಚ್ಚರ್ನ ಈಚೆಗೆ. ಹಾಂ.
ಓ ಅಜ್ಜಿ, ಸಾರಿ ಅಜ್ಜಿ, ನಂಗೆ ಗೊತ್ತಾಗ್ಲಿಲ್ಲ ಅಜ್ಜಿ. ಇವಳು ಕರಾಟೆ ಕಲ್ತಿದ್ದಾಳೆ, ಅಲ್ಲಿರೋರ್ಗೆಲ್ಲ ಹೊಡೆದ್ಬಿಟ್ಟು ತಪ್ಸ್ಕೊಂಡು ಓಡ್ ಬಂದಿದ್ದಾಳೆ ಅಜ್ಜಿ ಇವಳು.
ಚಾ ಚು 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 ಚಾ.
ಏಯ್ ನಡಿಯೇ ನಡಿಯೇ,
ಚಾ ಚು ಚು ಚಿ.
ಇರ್ಲಿ ನಡಿ.
ಥೋ, ಇವ್ರು ಎಗರು ಬಿತ್ತು ಹೋಗ, ನಿಗರು ಸಾಯ. ಲೇ ಗಂಗಾ, ಲೇ ಗಂಗಾ, ಗಂಗಾದ್ರ, ಲೇ ಗಂಗಾ. ಅಯ್ಯ, ನಿನ್ನ ಎಗರು ಬಿದ್ದೋಗ ಎತ್ತೋಗ್ಬಿಟ್ಟು ಅದೇನೋ ಮಾತ್ರೇನೋ ಗ್ಲೂಕೋಸ್ ತರ್ತೀನಿ ಅಂತ ಹೋದ ಮುಂಡೆ ಮಗನ ಹಂಗೆ ಓದ್ಬಿಟ್ಟಲ್ವೋ. ನೀನು ಹೊಟ್ಟೆ ಉರ್ದೋಗ ಲೇ. ಅಮ್ಮಮ್ಮ, ಅಯ್ಯೋ ಮೈಗೆ ಎಲ್ಲ ನೋಯ್ತವೆ. ಅದು ನಿಂದಿತ್ತ ಇತ್ತು ನಿಂದತ್ತ ಒದ್ದು ಒದ್ದು ಈಗ ಕೇಳ್ಬಿಟ್ಲಲ್ಲ ಇವಳು ಮಗ ಮುಚ್ಚೋಗ. ಇವಳು ಎಗುರು ಬಿದ್ದೋಗ ಹೋಗು.
ಮಾಮಿ ಮಾಮಿ.
ಅಯ್ಯ, ನಿನ್ನ ಮಾಮಿ ಕಷ್ಟ ಬೆಂಕಿ ಕಿತ್ತೋ. ಲೇ ಬಾರ ಇಲ್ಲಿ.
What is this ಮಾಮಿ? ಏನಾಯ್ತು? What happen? ಯಾಕೆ?
ಅಯ್ಯೋ, ನಿನ್ನ ಬಾಯಿಗೆ ಮುನ್ನಾಗ ಎತ್ಕಳ್ದು ಹೋಗಿದ್ವು.
ನಾನು ಹೋಟೆಲ್ಗೆ ಹೋಗಿದ್ದೆ ಮಾಮಿ. ಇವತ್ತು ಐದು ಇಡ್ಲಿ ಎರಡು ಬಕೆಟ್ ಸಾಂಬಾರು ಕೊಡ್ತಾರಂತೆ, ತೊಗೊಂಬರ್ಲಾ ಅಂತ ಕೇಳಕ್ಕೆ ಬಂದೆ.
ತಂದು ನನ್ನ ತಲೆ ಮೇಲೆ ಸುರಿದು ಬಿಡ. ಹ್ಞೂ, ಸುರಿದು ಬಿಡು.
ಓಕೆ ಮಾಮಿ, ಓಕೆ ಓಕೆ. ಎರಡು ಸಾಂಬಾರು ಬಕೆಟು ಸುರಿದ್ಬಿಡ್ಲಾ? ಹಾಂ, ನಿನ್ನೆ ಒಂದು ಬಕೆಟ್ ಕೊಟ್ಟಿದ್ರು, ಇವತ್ತು ಎರಡು ಬಕೆಟ್ ಕೊಡ್ತಾರಂತೆ.
ಥೂ, ನೀನು ಹೊಟ್ಟೆ ಉದ್ದೋಗ.
ಅವರು ಹಸುಗೆ ಕೊಡ್ತಿದ್ರಂತೆ ಮಾಮಿ ಸಾಂಬಾರೆಲ್ಲ. ನಿನ್ನೆ ಒಂದು ಬಕೆಟ್ ಕೊಟ್ಟರು, ಇವತ್ತು ಯಾಕೋ ಹಸು ಸಾಕಿದ್ರಲ್ವಾ, ಅವ್ರು ಬಂದಿಲ್ವಂತೆ, ಹಾಗಾಗಿ ಇವತ್ತು ಎರಡು ಬಕೆಟ್ ಕೊಡ್ತಾರಂತೆ ಮಾಮಿ. ತೊಗೊಂಬರ್ಲಾ ಮಾಮಿ?
ಅಯ್ಯೋ ಭಗವಂತ, ಹಸು ಕೂಡ ಮುಸ್ರೆ ನೀರು ಎತ್ಕೊಂಬಂದಿದ್ದೇನೋ. ನೀನು ಹೊಟ್ಟೆ ಉರ್ದು ಹೋಗ, ನಿಂಗೇನೋ ಬರಬಾರ್ದು ಬಂದು ಹೋಗ. ನಿನ್ನ ಮಗನಾಗಿ ನಿನ್ನ ಮಗ ಮುಚ್ಕೊಂಡು ಹೋಗ, ಹೋಗಪ್ಪ.
What happen mummy? Five five idli ಕೊಡ್ತಾರಂತೆ ಅವರು. ಹ್ಞೂ, ಎರಡು ಬಕೆಟ್ ಸಾಂಬಾರು ಕೊಡ್ತಾರಂತೆ.
ಇಲ್ಲೇ ನಿಂತ್ಕೊಂಡಿದ್ದೆ ಅಂದರೆ ಎಗಸಿ ಎದಕ್ಕೆ ಒದ್ಬಿಡ್ತೀನಿ.
ಚಿ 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 ಚಿ, what mummy?
ಅಯ್ಯೋ ಪ್ರಸಾದ, ಲೇ ಪ್ರಸಾದ.
ಮಾಮಿ, ನನ್ನ ಹೆಸರು ಪ್ರಸಾದ್ ಅಲ್ಲ, ಪ್ರಸಾದ್. ಪ್ರಸಾದ್ ದೇವಸ್ಥಾನದಲ್ಲಿ ಕೊಡೋದು ಪ್ರಸಾದ, ನನ್ನ ಹೆಸರು ಪ್ರಸಾದ್.
ಯಾವ ಪ್ರಸಾದನೋ ಒಂದು ಪ್ರಸಾದ. ಹ್ಞೂ, ನನ್ನನ್ನು ಆಸ್ಪತ್ರೆಗೆ ನಂಗೆ ಕರ್ಕೊಂಡೋಗೋ.
What mummy, ಏನಾಯಿತು?
ಬೇದಿನಪ್ಪ ಬೇದಿಯೇ, ಆ ಸಾರು ತಿಂದಾಗಿಂದ ಒಂದೇ ಸಮನ ಬೇದಿ ಬೇದಿ.
ಬ್ರೋ ಎಲ್ಲೋದ್ರು?
ಥೋ, ಅವನ ಮಕ ಮುಚ್ಚೋಗ. ಮಾತ್ರೆ ತಕೊಂಬತ್ತೀನಿ, ಗ್ಲೂಕೋಸ್ ತಕೊಂಬತ್ತೀನಿ ಅಂತ ಹೋದನ್ ಪತ್ತನೇ ಇಲ್ಲ. ಹ್ಞೂ, ಆ ನಿಕ್ಕರಾಗೆ ಹೊರಟ್ಬಿಟ್ಟವನೆ. ಅದೇ ಎತ್ತುಕೊಳ್ದು ಹೋದ್ನು, ಅದೇನು ಕತೆನೋ. ಹೋಗೋ, ಅದು ಎತ್ತೋದ್ನ ನೋಡೋಗೋ ಫಸ್ಟು.
ಮಾಮಿ, ನಿಮಗೆ ಮಾತ್ರೆ, ಒಂದು ಎಳ್ನೀರು, ಗ್ಲೂಕೋಸು ಎಲ್ಲ ತಂದುಕೊಟ್ಟು ಬ್ರೋ ಎಲ್ಲಿದ್ರೂ ಕರ್ಕೊಂಬರ್ತೀನಿ ನಾನು, ಓಕೆನಾ? ಇದೆಲ್ಲ ತಗೊಂಡು ನೀವು ರೆಸ್ಟ್ ಮಾಡಿ ಮಾಮಿ.
ಹಾಂ, ರೆಸ್ಟೋ ಬಸ್ಟೋ ನನ್ನ ಕತೆ ಮುಗೀತು ಹೋಗಪ್ಪ, ಮುಗೀತು. ಹಾಂ ಹಾಂ.
ಮುಂದುವರಿಯುವುದು.